Hello friends, welcome back to my channel. So ಈ ವಿಡಿಯೋ ಬಂದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇವಾಗ ನಾನು ಸದ್ಯಕ್ಕೆ ಪೂಜೆಗೆಲ್ಲ ರೆಡಿ ಮಾಡಿ ಈಗ ದೀಪ ಹಚ್ತಾ ಇದ್ದೀನಿ. ಸೊ ನಿಮ್ಮ ಮನೇಲಿ ಎಲ್ಲರೂ ಹೇಗೆ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನನಗೂ ಗೊತ್ತಾಗುತ್ತೆ. ಆ್ಯಂಡ್ ನಮ್ಮ ಮನೇಲೂ ತುಂಬ ಚೆನ್ನಾಗಿ ನಡೀತು ಯುಗಾದಿ ಹಬ್ಬ. ಆ್ಯಂಡ್ ಯುಗಾದಿ ಹಬ್ಬದಲ್ಲಿ ಫುಲ್ ವೆಜ್, ಅದಾದಮೇಲೆ next day full non veg ಹೊಸತಡ್ಕು ಇರುತ್ತೆ. ಸೊ ಅದ್ರದ್ದು ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಇದು ಸದ್ಯಕ್ಕೆ ಜಸ್ಟ್ ಯುಗಾದಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಇವಾಗ ಸದ್ಯಕ್ಕೆ ನಾನು ದೀಪ ಹಚ್ತಾ ಇದ್ದೀನಿ. ಆ್ಯಂಡ್ ಅದೊಂದು ಕಾಮಾಕ್ಷಿ ದೀಪ ಇದೆಯಲ್ಲ, ಸೊ ಅದು ಹೊಸ ದೀಪ, ಹಾಗಾಗಿ ಹಚ್ಚೋಣ ಅಂದ್ಬಿಟ್ಟು ಅದನ್ನು ತಗೊಂಡು ಹಚ್ತಾ ಇದ್ದೀನಿ. ಸೊ ಯುಗಾದಿ ಹಬ್ಬ ಅಂತಂದರೆ ನಮಗೆಲ್ಲರಿಗೂ ಹೊಸ ವರ್ಷ ಆಗಿರುತ್ತೆ. ಸೊ ನಾವು ಹೊಸ ವರ್ಷನ ಯುಗಾದಿ ಹಬ್ಬದ ದಿನ ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ. ಸೊ ಲೇಟ್ ವಿಶಸ್ ಅಂತ ಅಂದ್ಕೊಂಡ್ಬೇಡಿ. ಯಾರೆಲ್ಲ ಈಗ ನೋಡ್ತಾ ಇದ್ದೀರಾ ಎಲ್ಲರಿಗೂ ಬಿಲೇಟೆಡ್ ಹ್ಯಾಪಿ ಯುಗಾದಿ ಹಬ್ಬ. ಸೊ ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಏನು ಅಂತ ಅಂದ್ಬಿಟ್ಟು ಎಲ್ಲ ತಿಳಿಸಿ. ಆ್ಯಂಡ್ ಈ ವಿಡಿಯೋ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ನಂದು ತುಂಬ ಹಳೆಯ ವೀಡಿಯೋಸ್ಗಳು ಇದೆ, ಹೋಗಿ ನೋಡಿ, ಸಪೋರ್ಟ್ ಮಾಡಿ ನನಗೆ. ಸೊ ದೀಪ ಹಚ್ಚಾದಮೇಲೆ ನೆಕ್ಸ್ಟು ಬತ್ತಿ ಹಚ್ಚೋಣ, ಘಮ್ ಅಂತ ಇರುತ್ತೆ ಅಂದ್ಬಿಟ್ಟು ಬತ್ತಿ ಹಚ್ಚುತ್ತಾ ಇದ್ದೀನಿ. ಅದು ಸ್ವಲ್ಪ ಅಂಟ್ಕೊಳ್ಳೋದಕ್ಕೆ ತುಂಬ ಲೇಟಾಗೋಯ್ತು ಆ ಬತ್ತಿ. ಎಲ್ಲ ದೀಪದಲ್ಲೂ ಟ್ರೈ ಮಾಡಿಬಿಟ್ಟೆ. ಆ್ಯಂಡ್ ಅದೂ ಅಷ್ಟೇ ಸ್ವಲ್ಪ ಅರ್ಧ ಹುರಿದಿತ್ತು ಅಷ್ಟೇ, ಫುಲ್ಲು ಹುರಿದೇ ಇರಲಿಲ್ಲ. ಇವಾಗ ಸದ್ಯಕ್ಕೆ ಗಂಧದ ಕಡ್ಡಿ ಹಚ್ಚಿ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾನು ಈ ವರ್ಷ ನನಗೆ ಒಳ್ಳೆಯದಾಗ್ಲಪ್ಪ ಅಂತ ನಾನು ಕೇಳ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಚಾನಲ್ ಸ್ವಲ್ಪ ಕ್ಲಿಕ್ಕಾಗಿ ಸ್ವಲ್ಪ ಮುಂದುವರೆದ್ರೆ ಖುಷಿಯಾಗುತ್ತೆ. ಒಂದು ಮಂತ್ ನಾನೇನು ವೀಡಿಯೋಸೇ ಹಾಕಿಲ್ಲ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕ್ತೀನಿ. ಸೊ ಎಲ್ಲರೂ ಹೀಗೆ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಒಬ್ಬರು ಸಬ್ಸ್ಕ್ರೈಬರ್ ನನಗೆ ಮೆಸೇಜ್ ಮಾಡಿದರು, ನೀವು ವೀಡಿಯೋಸ್ ಹಾಕ್ತಾಯಿಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು. ಅವ್ರಿಗೆ ತುಂಬ ತುಂಬ thank you ಹೇಳ್ತೀನಿ. Because ನನ್ನನ್ನು ನೆನೆಸ್ಕೊಂಡು ಅವರು ನನ್ನ ಚಾನಲ್ ಓಪನ್ ಮಾಡಿ ಅಷ್ಟು ಫ್ರೀ ಮಾಡಿಕೊಂಡು ನನಗೆ ಅಂತ ಮೆಸೇಜ್ ಹಾಕಿದ್ದಾರೆ. ಅವ್ರಿಗೆ ತುಂಬ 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 thank you ಅಂತ ಹೇಳ್ತೀನಿ. ಆ್ಯಂಡ್ ಇವಾಗ ನಿಮಗೋಸ್ಕರ ಒಬ್ಬರೇ ಒಬ್ರಿಗೋಸ್ಕರನಾದರೂ ಪರವಾಗಿಲ್ಲ ವೀಡಿಯೋ ಹಾಕೋಣ ಅಂತಲೂ ಅನ್ನಿಸ್ತು ನನಗೆ. ಸೊ ಅವ್ರಿಗೋಸ್ಕರನೇ ಇನ್ಮೇಲೆ ನಾನು ವೀಡಿಯೋಸ್ ಹಾಕ್ತೀನಿ. ಅವ್ರಿಗೋಸ್ಕರ ಅಂತಲೇ ಅಲ್ಲ, ಎಲ್ಲರಿಗೋಸ್ಕರನೂ ವೀಡಿಯೋ ಹಾಕ್ತೀನಿ. ಬಟ್ ಅವರೊಬ್ಬರು ಪರ್ಟಿಕ್ಯುಲರಾಗಿ ನನಗೆ ಅಂತ ಮೆಸೇಜ್ ಮಾಡಿದರು. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕ್ತೀನಿ.
ಸೊ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಕೆಲವೊಂದು ವೀಡಿಯೋಸ್ಗಳು, ಅಪ್ಡೇಟ್ಸ್ ಎಲ್ಲನೂ ಬರುತ್ತೆ. ಆ್ಯಂಡ್ ನಾನು Q&A ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಂದು ಲೈಫ್ ಅಪ್ಡೇಟ್ ಅಥವಾ ನನ್ನ ಲೈಫ್ ಬಗ್ಗೆ ನಿಮಗೆ ತಿಳ್ಕೊಬೇಕು ಅಂತ ಇದ್ದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, Q&A ಮಾಡಿ ಅಂತ ಅಂದ್ಬಿಟ್ಟು. ಸೊ ಮಾಡ್ತೀನಿ. ಆವಾಗ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ನೀವು ಕ್ವಶನ್ ಕೇಳಿದ್ರೆ ನಾನು ಆ ಕ್ವಶನ್ಗೆಲ್ಲ ಆನ್ಸರ್ ಮಾಡ್ತೀನಿ. ಅಥವಾ ನನಗೆ ಇನ್ಸ್ಟಾಗ್ರಾಮಲ್ಲಿ ನೀವು ಮೆಸೇಜ್ ಹಾಕಿದ್ರು ನಾನು ಆನ್ಸರ್ ಮಾಡ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದು ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ನಾನು Q&A video ಮಾಡ್ತೀನಿ, ಇಲ್ಲಾಂದರೆ ನಾನು ಮಾಡೋದಕ್ಕೆ ಹೋಗಲ್ಲ. ಸೊ ಇದೊಂದು ಇದೆ ನೋಡಿ ನಮ್ಮ ಮನೇಲಿ, ಮನೆ ಥರ ಶೇಪಿಂದು ತುಂಬ ಚೆನ್ನಾಗಿರುತ್ತೆ ಅದು. ಬತ್ತಿ ಇಟ್ಟರೆ
ಇಷ್ಟೊಂದು ಬೇಡ ಬೇಡ ಬೇಡ,
ಏ ಚಿನ್ನ ಏನಾಗಲ್ಲ.
ಅದರೊಳಗೆ ಅದು ಸ್ಮೋಕ್ ಬರುತ್ತೆ.
ಇಲ್ಲ ಇಲ್ಲ, ಎತ್ಕೋ ಎತ್ಕೋ.
ಏ ಚಿನ್ನ ಏನಾಗಲ್ಲ,
ಏ
ಆ್ಯಂಡ್ ಇವಾಗ ನಮ್ಮಪ್ಪ ನನಗೆ
ಬೇವು ತಿನ್ನಬೇಕು.
ಇಲ್ಲ,
ಯಾವಾಗಲೂ
ಏನು ಬೇವು ಬೆಲ್ಲ ಕೊಡ್ತಾ ಇದ್ದಾರೆ.
ಇವೆರಡು ಎತ್ಕೋ, ಇವೆರಡು ಎತ್ಕೋ.
ಸೊ <laughs> ನಾನು ಇಷ್ಟೊಂದು ಬೇವು ಬೇಡ ಎತ್ಕೋ ಎತ್ಕೋ ಅಂತ ಹೇಳ್ತಾ ಇದ್ದೀನಿ.
ಬೇವು ತಿನ್ಬೇಕಣ್ಣ, ಇದ್ಯಾಕಲೆ ಯಾವ ಅಪ್ರೂಪಕ್ಕೆ ತಿನ್ನೋದು ಇವು? ಆರ್ಗ್ಯಾನಿಕ್ ಇರ್ತವೆ ಅವೆಲ್ಲ.
ಆ್ಯಂಡ್ ಹೊರಗಡೆ ಬಂದು ಈ ಥರ ರಂಗೋಲಿ ಬಿಟ್ಟಿದ್ದೀನಿ. ಸೊ ಕಲರ್ ಹಾಕಿ ಬಿಡೋಣ ಅಂದ್ಬಿಟ್ಟು ಈ ಥರ ಬಿಟ್ಟೆ. ಆ್ಯಂಡ್ ಬಾಗಿಲು ಮುಂದೆ ಬಿಡೋದಕ್ಕಿಷ್ಟ ನನಗೆ. ಬಿಟ್ಟರೆ ಏನಾಗುತ್ತೆ ಅಂದರೆ ನಮ್ಮ ಅಕ್ಕನ ಮಗಳು ಅಥವಾ ನಮ್ಮ ಮನೆಯವರೆಲ್ಲ ಓಡಾಡ್ತಿರ್ತಾರಲ್ಲ, ತುಳ್ಕೊಂಡು ಓಡಾಡ್ಬಿಡ್ತಾರೆ, ನಂಗೆ ಬೇಜಾರಾಗಿ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಬಾಗಿಲು ಮುಂದೆ ದೊಡ್ಡದಾಗೇನು ಬಿಡೋದಕ್ಕೆ ಹೋಗಲ್ಲ, ತುಳಸಿ ಮುಂದೆ ಬಿಡ್ತೀನಿ. Because ಅದಕ್ಕೆ ಸ್ವಲ್ಪ ಡಿಸ್ಟೆನ್ಸ್ ಮಾಡಿಕೊಂಡೇ ಓಡಾಡ್ತಾರೆ ಅಲ್ವಾ ತುಳಸಿಗೆ, ಹಾಗಾಗಿ ತುಳಸಿ ಮುಂದೆ ಬಿಡ್ತೀನಿ. ಆ್ಯಂಡ್ ದೇವ್ರ ಮನೇನ ಈ ಥರ ಅಲಂಕಾರ ಮಾಡಿದ್ದೀನಿ. ಸೊ ಚೆನ್ನಾಗಿದೆಯಾ ಎಲ್ಲ ಕಮೆಂಟ್ ಮಾಡಿ. ಬೆಳಗ್ಗೆನೇ ಒಬ್ಬಟ್ಟು ಮಾಡಿರಲಿಲ್ಲ, ಜಾಮೂನೆಲ್ಲ ಇತ್ತು, ಹಂಗಾಗಿ ಅದನ್ನೇ ಇಟ್ಟು ಪೂಜೆ ಮಾಡಿದೆ. ನೆಕ್ಸ್ಟು ಮಧ್ಯಾಹ್ನದಷ್ಟರಲ್ಲಿ ಒಬ್ಬಟ್ಟು ಮಾಡಿದ್ರಲ್ಲ, ಸೊ ಆವಾಗ ಅದನ್ನು ಎಲ್ಲ ಇಟ್ಟು ಪೂಜೆ ಮಾಡೋದು. ಏನೇನು ಅಡುಗೆ ಮಾಡ್ತಾರೆ ಹಂಗಂಗೆ ತೊಗೊಂಡು ಬಂದು ಇಡೋದು, ಪೂಜೆ ಮಾಡೋದು. ಆ ಥರ ನಮ್ಮ ಮನೇಲಿ ಒಂದೇ ಸರಿ ಎಲ್ಲ ಅಡುಗೆನೂ ಮಾಡಲ್ಲ.
ಹ್ಯಾಪಿ ಯುಗಾದಿ.
ತಿರುಗು ಒಂದು ರೌಂಡ್. ನೆಕ್ಸ್ಟ್ ಮಧ್ಯಾಹ್ನ ಅಷ್ಟರಲ್ಲಿ ನಮ್ಮ ಅಕ್ಕನ ಮಗಳು ಬಂದಳು. ಸೊ ಅವಳು ನೋಡಿ ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾಳೆ. ನಾನು ಅವಳು ಪಿಂಕ್ ಪಿಂಕ್ ಹಾಕ್ಕೊಂಡಿದ್ದೀವಿ ಡ್ರೆಸ್ಸು. ಆ್ಯಂಡ್ ನೆಕ್ಸ್ಟು ಇವಾಗ ಇದು ಕಾಳು ಒಗ್ಗರಣೆ ಹಾಕ್ಬಿಡೋಣ ಅಂದ್ಬಿಟ್ಟು ಫಸ್ಟು ಅದನ್ನು ಮಾಡ್ತಾಯಿದ್ದೀನಿ. ಒಂದೊಂದೇ ಮಾಡಬೇಕಲ್ವ, ನಾನು ಒಂದೆರಡು ಮೂರು ಮಾಡಿದೆ. ಕಾಳು ಒಗ್ಗರಣೆ ಹಾಕ್ಕೊಟ್ಟೆ, ಆಮೇಲೆ ಚಿತ್ರಾನ್ನ ಮಾಡಿದೆ, ಆಮೇಲೆ ಒಬ್ಬಟ್ಟು ಸ್ವಲ್ಪ ಒತ್ತು ಕೊಟ್ಟೆ, ಬಟ್ ಅದನ್ನು ಯಾರೂ ವೀಡಿಯೋ ಮಾಡಿದೆ ನಾನು.
ಆ್ಯಂಡ್ ಇವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನನೂ ಮಾಡಲಿಲ್ಲ.
ಇವಾಗ ಸದ್ಯಕ್ಕೆ ಕಾಳು ಒಗ್ಗರಣೆ ಹಾಕ್ತಾಯಿದ್ದೀನಿ. ನನಗೆ ಉಸ್ಲಿ ತುಂಬ ಇಷ್ಟ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಉಸ್ಲಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಉಸ್ಲಿ ಅಂದರೆ.
ಸೊ ಈಗ ಫೈನಲಿ ಉಸ್ಲಿ ರೆಡಿಯಾಗಿದೆ. ಒಂದು ಸ್ವಲ್ಪ ಕಮ್ಮಿ ಉರಿ ಮಾಡಿಬಿಟ್ಟು ಬೇಯೋದಕ್ಕೆ ಬಿಟ್ಟರೆ ರೆಡಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಆ ಸೈಡಲ್ಲಿ ಒಬ್ಬಟ್ಟಿನ ಸಾಂಬಾರು ರೆಡಿ ಆಗ್ತಾಯಿತ್ತು. ಆ್ಯಂಡ್ ಈ ಕಡೆ ಲೆಫ್ಟಲ್ಲಿ ನಾನು ಚಿತ್ರಾನ್ನದ್ದು ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಅದರದ್ದು ಒಂದು ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ, ಇಷ್ಟ ಇದ್ದರೆ ಹೋಗಿ ನೋಡಿ. ಆ್ಯಂಡ್ ಮಾರ್ನಿಂಗ್ ಟಿಫನ್ ಆದಮೇಲೆ ಸೊ ಇವಾಗ ಸದ್ಯಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ದೇವ್ರ ಮನೆಯಲ್ಲಿ ಹೇಗೆಲ್ಲ ಅಲಂಕಾರ ಮಾಡಿದ್ದೆ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಪೂಜೆ ಮಾಡಿ ಆದಮೇಲೆ ದೇವರು ಹೂವು ಕೊಟ್ಟಿದ್ದರು. ಸೊ ಅಲ್ಲೊಂದು ಗಣೇಶನ ಹತ್ರ ರೆಡ್ ಕಲರ್ದು ಹೂವು ಇಟ್ಟಿದ್ದೆ, ಅದು ಹೂವು ಕೊಟ್ಟಿತ್ತು. ಆ್ಯಂಡ್ ವೆಂಕಟರಮಣ ಸ್ವಾಮಿ ಹತ್ರ ಹೂವುಗಳಿಟ್ಟಿದ್ದೆ, ಮೇಲ್ಗಡೆ ಜೋಡಿಸಿದ್ದೆ. ಸೊ ಅದು ಎಲ್ಲ ಹೂವು ಬಿದ್ದಿತ್ತು, ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ವಡೆ ಮಾಡಿದೆ. ಆ್ಯಂಡ್ ಇವಾಗ ಸ್ವಲ್ಪ ಒಂದೆರಡು ಫೋಟೋಸ್ ತೆಗ್ಸ್ಕೊಳ್ಳೋಣ ಅಂದ್ಬಿಟ್ಟು, ಬಿಸಿಲು ತುಂಬ ಚೆನ್ನಾಗಿತ್ತು, ಬಿಸಿಲಿನಲ್ಲಿ ಫೋಟೋಸ್ಗಳು ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ತೆಗ್ಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಬಂದಿದ್ದೀನಿ. ಆ್ಯಂಡ್ ಹಾಗೆ ತುಂಬ ಚೆನ್ನಾಗಿ ಗಾಳಿಯೆಲ್ಲ ಬೀಸ್ತಾ ಇತ್ತು. ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ಫೋಟೋಸ್ ತೆಗೆಸ್ಕೊಂಡು ನೆಕ್ಸ್ಟ್ ನಾನು ಮನೆಗೆ ಹೋದೆ. ನೆಕ್ಸ್ಟು ಈ ವಿಡಿಯೋ ಆದಮೇಲೆ ನೆಕ್ಸ್ಟು ಏನು ಮಾತಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾಯಿಲ್ಲ. ತುಂಬ ಗ್ಯಾಪ್ ಆದಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಓಕೆ, ಈಗ ನೆಕ್ಸ್ಟ್ ಒಬ್ಬಟ್ಟು ಮಾಡ್ತೀವಿ, ಬನ್ನಿ ತೋರಿಸ್ತೀನಿ. ಇವಾಗ ನಮ್ಮಮ್ಮ ಒಬ್ಬಟ್ಟು ಒತ್ತುತ್ತಾ ಇದ್ದಾರೆ. ಒಬ್ಬಟ್ಟು ಮಾಡೋದಕ್ಕೆ ಅಂದ್ಬಿಟ್ಟು ಒತ್ತುತ್ತಾ ಇದ್ದಾರೆ, ಕರೆಕ್ಟಾಗಿ ಹೇಳ್ದೆ ಅನಿಸುತ್ತೆ. ಇದಾದಮೇಲೆ ಲಾಸ್ಟಲ್ಲಿ ಒಂದು ನಾಲ್ಕೇನೋ ನಾನು ಒತ್ತಿದೆ, ಬಟ್ ಅದೇನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಮ್ಮಮ್ಮ ಒತ್ತಿದ್ದನ್ನು ವೀಡಿಯೋ ಮಾಡಿಕೊಂಡೆ. ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ತುಂಬ ಎಕ್ಸ್ಪರ್ಟ್ ಇದ್ದಾರೆ ಅಡುಗೆ ಮಾಡೋದ್ರಲ್ಲಿ ಎಲ್ಲನೂ. ನಮಗೆಲ್ಲ ಏನು ಅಷ್ಟೊಂದೆಲ್ಲ ಏನೂ ಬರಲ್ಲ, ಚಿಕ್ಕ ಪುಟ್ಟದಷ್ಟೇ ನಾವು ಮಾಡೋದಕ್ಕೆ ಬರೋದು. ಬಟ್ ನಮ್ಮಮ್ಮ ತುಂಬ ಎಕ್ಸ್ಪರ್ಟ್ ಇದ್ದಾರೆ, ಎಲ್ಲ ಥರ ಅಡುಗೆನೂ, ಎಲ್ಲ ಥರ ನಾನ್ ವೆಜ್ ಅಡುಗೆಗಳು, ವೆಜ್ ಅಡುಗೆಗಳು ಎಲ್ಲನೂ ಮಾಡ್ತಾರೆ. ಸೊ ಇವಾಗ ಸದ್ಯಕ್ಕೆ ಒಬ್ಬಟ್ಟು ಒತ್ತುತ್ತಾ ಇದ್ದಾರೆ. ಈಗ ಬನ್ನಿ ನಮ್ಮ ಮನೆಯಲ್ಲಿ ಹಬ್ಬದ ದಿನ ಏನೇನು ಮಾಡಿದರು ಅಂತ ತೋರಿಸ್ತೀನಿ. ಸೊ ಫಸ್ಟಿಗೆ ಒಬ್ಬಟ್ಟು ಮಾಡಿದರು, ಆ್ಯಂಡ್ ಜಾಮೂನ್ ಮಾಡಿದರು, ಗುಲಾಬ್ ಜಾಮೂನ್ ಮಾಡಿದರು, ಆ್ಯಂಡ್ ವಡೆ, ಮಸಾಲೆ ವಡೆ ಮಾಡಿದರು, ಆ್ಯಂಡ್ ಕೋಸಂಬರಿ ಮಾಡಿದರು, ಆ್ಯಂಡ್ ಇದು ಕಾಳು ಉಸ್ಲಿ ಮಾಡಿದರು. ಸೊ ನೆಕ್ಸ್ಟ್ ಇದಾದಮೇಲೆ ಮಾರ್ನಿಂಗ್ ಟಿಫನಿಗೆ ಅಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದಿದ್ದು, ಅದನ್ನು ಸಹ ಹಾಗೆಯೇ ಇದೆ, ಮಧ್ಯಾಹ್ನಕ್ಕೂ ಸ್ವಲ್ಪ ಇದೆ. ಆ್ಯಂಡ್ ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟಿನ ಸಾಂಬಾರು ಇರಲೇಬೇಕು ಅಲ್ವಾ? ಸೊ ಒಬ್ಬಟ್ಟಿನ ಸಾಂಬಾರು ಇದು ನನ್ನ ಫೇವ್ರೇಟು. ನಾನು ಒಂದು ವಾರ ಇಟ್ಕೊಂಡ್ರೂ ತಿಂತೀನಿ, ಅಷ್ಟು ನನಗೆ ಫೇವ್ರೇಟು. ಬಟ್ ಇವಾಗೆಲ್ಲ ಸ್ವಲ್ಪ ತಿನ್ನೋದು ಕಮ್ಮಿ ಮಾಡಿದ್ದೀನಿ. ಸೊ ಒಬ್ಬಟ್ಟಿನ ಸಾಂಬಾರು ಆ್ಯಂಡ್ ಹಾಗೆ ವೈಟ್ ರೈಸ್. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.